ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿತಸ ಗುರುಜಿ ಮಾಡುವ ನಮಸ್ಕಾರಗಳು. ಮಾಸಿಕ ಭವಿಷ್ಯದಲ್ಲಿ ದ್ವಾದಶ ರಾಶಿಗಳಲ್ಲಿ ಐದನೇ ರಾಶಿಯಾಗಿರತಕ್ಕಂತಹ ಸಿಂಹರಾಶಿಯವರಿಗೆ ಈ ವಾರದ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ಇಲ್ಲಿ ಮೊದಲನೇದಾಗಿ ಸಿಂಹರಾಶಿಯವರಿಗೆ ಆತ್ಮವಿಶ್ವಾಸ ಹಾಗೂ ಸ್ಥಿರತೆ ಅಧಿಕವಾಗಿ ಪ್ರಾಪ್ತಿಯಾಗುತ್ತೆ ಅಂತ ಟೈಟ್ಲೈನ್ ಕೊಟ್ಟಿದ್ದೀವಿ. ಅಂದರೆ ಇಲ್ಲಿ ನಿಮಗೆ ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ ಈ ವಾರ. ತುಂಬ ಧೈರ್ಯವಾಗಿ ಪ್ರತಿಯೊಂದು ವಿಷಯನ ಧೈರ್ಯವಾಗಿ ತಗೊಳ್ತೀರಾ. ಯಾವುದೇ ವಿಷಯ ಆಗಿರಲಿ ಅದನ್ನು ಅಷ್ಟು ಇಗ್ನೋರ್ ಮಾಡದೆ ಅದನ್ನು ರಿಯಾಲಿಟಿಗಿಳಿದು ಓಕೆ, ಅದರಲ್ಲಿ ಏನಾದರೂ ತಪ್ಪುಗಳಾಗಿದ್ದರೆ ಇಮಿಡಿಯೇಟಾಗಿ ಕ್ಷಮೆ ಕೇಳ್ತೀರಾ ಹಾಗೂ ಅದಕ್ಕೆ ಇರತಕ್ಕಂತಹ ನ್ಯೂನ್ಯತೆಗಳನ್ನು ಸರಿಪಡಿಸ್ಕೊಳ್ತೀರಾ, ತಿದ್ದುಕೊಂಡು ಮುಂದಿನ ದಿನಗಳಲ್ಲಿ ಅದನ್ನು ಆಗದೇ ಇರೋ ಹಂಗೆ ನೋಡ್ಕೊಳ್ತೀರಾ. ನೋಡಿ ಎಷ್ಟು ಚೆನ್ನಾಗಿ ಈ ವಾರ ನಿಮಗೆ ಬುದ್ಧಿ ಬರ್ತಾ ಇದೆ ಅನ್ನೋದು ನಮಗೆ ತುಂಬ ಸಂತೋಷದ ವಿಷಯ. ಇನ್ನೊಂದು ಏನಾಗುತ್ತೆ ಅಂದರೆ ಧೈರ್ಯ, ಸ್ಥಿರತೆ ತುಂಬ ಚೆನ್ನಾಗಿ ಕೂಡಿ ಬರ್ತಾ ಇದೆ. ಸ್ಥಿರತೆ ಅಂದರೆ ಒಂದು ರೀತಿ ಏನಂತೀರ, ಪರ್ಮನೆಂಟು. ಅಂದರೆ ಆ ಜಾಗದಲ್ಲೇ ನಾನು ಇರಬೇಕು ಅನ್ನೋ ಒಂದು ಪ್ರಾಮಾಣಿಕ ಪ್ರಯತ್ನ. ಅಂದರೆ ಈಗ ಒಂದು ಕೆಲಸ ಬಿಟ್ಟು ಇನ್ನೊಂದು ಕೆಲಸ ಅಲೆದಾಡೋದಾಗಿರ್ಬೋದು, ಅಥವಾ ಒಂದು ಬಿಸ್ನೆಸ್ ಬಿಟ್ಟು ಇನ್ನೊಂದು ಬಿಸ್ನೆಸ್ಗೆ ಕೈ ಹಾಕುವಂಥದ್ದಾಗಿರ್ಬೋದು. ಕೆಲವೊಮ್ಮೆ ಅನುಭವ ವರ್ಕೌಟ್ ಆಗುತ್ತೆ, ಕೆಲವೊಮ್ಮೆ ವರ್ಕೌಟ್ ಆಗಲ್ಲ. ಸೊ ಅದೆಲ್ಲವನ್ನು ನೋಡಿದಾಗ ಈ ಸಿಂಹರಾಶಿಯವ್ರಿಗೆ ಏನು ಅನಿಸುತ್ತಂದರೆ, ಎಲ್ಲಾದರೂ ಒಂದು ಕಡೆ ಸ್ಥಿರವಾಗಿ ಪರ್ಮನೆಂಟಾಗಿ ನಾವು ಏನೋ ಅಂದರೂ ಒಂದು ವ್ಯವಸ್ಥೆ ಮಾಡ್ಕೊಳ್ಳೋಣ ಅನ್ನೋ ಒಂದು ಮೈಂಡಿಗೆ ಈ ವಾರ ಬರ್ತಾ ಇದ್ದೀರಾ. ಅದು ತುಂಬ ಸಂತೋಷ. ಅಂದರೆ ಒಂದು ಸ್ವಲ್ಪ ಪಾಸಿಟಿವ್ ಕಡೆಗೆ ವಾಲ್ಕೊಳ್ತಾ ಇದ್ದೀರಾ. ಇತ್ತೀಚಿನ ದಿನಗಳಲ್ಲಿ ಎಲ್ಲೋ ಯಾವುದೋ ಒಂದು ಮಾತುಗಳಿಂದ ಭಾರವಾದ ಮನಸ್ಸಿನಲ್ಲಿ ವ್ಯಾಘ್ರ ರೂಪದಲ್ಲಿ ಹಾಗೂ ಏನೋ ಗಾಂಭೀರ್ಯತೆಯಿಂದ ಕೂಡ್ಕೊಂಡ್ಬಿಡ್ತಿದ್ರಿ. ಆದರೆ ಈ ವಾರ ಎಲ್ಲೋ ಒಂದಿಷ್ಟು ನಗು ನಗುತ್ತಾ ವ್ಯವಹಾರಗಳನ್ನು ಮುಗಿಸ್ಕೊಂಡು ಹೋಗ್ತಾ ಇದ್ದೀರಾ, ಖುಷಿ ಖುಷಿಯಾಗಿ ಕೆಲಸಗಳನ್ನು ಮಾಡ್ತಾ ಇದ್ದೀರಾ. ಬಂಧು ಬಳಗದವರ ಜೊತೆ, ಸ್ನೇಹಿತರ ಜೊತೆ ಒಂದು ಸ್ವಲ್ಪ ಹಾಸ್ಯಮಯ ರೀತಿಯಲ್ಲಿ ಮಾತುಗಾರಿಕೆ ನಡೀತಾ ಇದೆ. ಹಾಗೂ ಎಲ್ಲೋ ನಿಮ್ಮದೇ ಆದಂಥ ಬಿಡುವಿನ ಸಮಯದಲ್ಲಿ ಸ್ವಲ್ಪ ಆನಂದವಾಗಿ ಕಳೆಯಲು ಇಚ್ಛೆ ಪಡ್ತಾ ಇದ್ದೀರಾ. ಒಂದಿಷ್ಟು ಪುಣ್ಯಕ್ಷೇತ್ರಗಳ ದರ್ಶನಗಳಾಗಿರ್ಬೋದು ಹಾಗೂ ವೈಯಕ್ತಿಕ ಕೆಲವೊಂದಿಷ್ಟು ಚಟಗಳಂತೀವಲ್ಲ ಅದನ್ನು ತ್ಯಾಗ ಮಾಡೋದಾಗಿರ್ಬೋದು, ಅದೆಲ್ಲವನ್ನು ಸಣ್ಣ ಪ್ರಮಾಣದಲ್ಲಿ ಮಾಡ್ತಾ ಬರ್ತಾ ಇರೋದರಿಂದ ಈ ಎರಡನೇ ವಾರ ಸ್ವಲ್ಪ ನಿಮಗೆ ಖುಷಿ ತರ್ತಾ ಇದೆ ಅಂತಲೇ ಹೇಳ್ಬೋದು ಈ ಸಿಂಹರಾಶಿಯವರಿಗೆ. ಏಕೆಂದರೆ ಸಿಂಹರಾಶಿಯವರು ಕೋಪ ಜಾಸ್ತಿ ಹಾಗೂ ಇವರದ್ದು ಕೈ ದಾನದ ಕೈ, ಆದರೆ ಮನಸ್ಸು ಸ್ವಲ್ಪ ಏನೋ ಬೇಡ ಬೇಡ ಅಂತ ತಡೀತಾ ಇತ್ತು. ಆದರೆ ಈಗ ಅದು ಸರಿ ಹೋಗುತ್ತೆ ಈ ವಾರ ಅಂತಲೇ ಹೇಳ್ಬೋದು.
ಇನ್ನು ನಿಮಗೆ ವ್ಯವಹಾರದಲ್ಲಿ ಅಥವಾ ಉದ್ಯೋಗದಲ್ಲಿ ಅಂತ ಹೇಳೋದಾದರೆ ನಿಮಗೆ ಒಂದು ನಿರುದ್ಯೋಗದ ಒಂದಿಷ್ಟು ಏನು ಸಮಸ್ಯೆ ಇತ್ತಲ್ಲ, ಅದು ಈ ವಾರ ಕಳೆದು ಹೋಗ್ಬಿಡುತ್ತೆ. ಅಂದರೆ ಎಲ್ಲೋ ನಿಮಗೆ ನಿಮ್ಮದೇ ಆದಂಥ ಕನಸಿನ ಉದ್ಯೋಗ ಸಿಗುವಂಥದ್ದಾಗತ್ತೆ, ಹಾಗೂ ನೀವು ಇಷ್ಟಪಡುವಂತಹ ಒಂದಿಷ್ಟು ಕೆಲಸ ಕಾರ್ಯಗಳಿಗೆ ಮನ್ನಣೆ ಸಿಗುವಂಥದ್ದಾಗತ್ತೆ, ಹಾಗೂ ನೀವು ಹಾಕಿರ್ತಕ್ಕಂಥ ಕಂಪ್ನಿಗಳಿಗೆ ಅಪ್ಲಿಕೇಶನ್ನು ಅದು ಈ ವಾರ ರಿಸಲ್ಟ್ ಬರುವಂಥದ್ದಾಗತ್ತೆ ಅಥವಾ ಇಂಟರ್ವ್ಯೂಗೆ ಕರೆಯುವಂಥದ್ದಾಗತ್ತೆ. ಅದಕ್ಕಾಗಿ ಪ್ರಿಪೇರ್ ಆಗಿ ಹೋಗೋದು ತುಂಬ ಉತ್ತಮ. ಯಾಕಂದರೆ ಅವಕಾಶ ಬಂದಾಗ ಅದನ್ನು ಸದುಪಯೋಗ ಪಡಿಸ್ಕೊಳ್ಬೋದು. ಅದು ಇಲ್ಲದೇ ಇದ್ದಾಗ ಏನಾಗುತ್ತೆ, ನಾನು ಕರೆದೇ ಇಲ್ಲ ಅನ್ನೋದು ಆಗಿರ್ಬೋದು. ಕರೆದಾಗ ನೀವು ಸರಿಯಾದ ಪ್ರಮಾಣದಲ್ಲಿ ಉತ್ತರ ಕೊಡದೇ ಇದ್ದಾಗ ಅವ್ರು ಯಾಕೆ ಆಯ್ಕೆ ಮಾಡ್ಕೊಳ್ತಾರೆ? ಹಾಗಾಗಿ ಸಮಯ ಇದೆ, ನಾಳೆಯ ದಿನ ಈ ಒಂದು ದಿನ ಅಂತಲೇ ತಿಳ್ಕೊಳ್ಳಿ. ನಾಳೆ ಇವತ್ತು ಅವ್ರು ಕರೆಯೋದು ನಾಡಿದ್ದಾದರೆ ನಿಮಗೆ 2 ದಿನ ಟೈಮ್ ಇರುತ್ತೆ. ಸೊ ಆ ಒಂದು ಕಂಪ್ನಿಯ ಬಗ್ಗೆ ಏನು ರಿವ್ಯೂ ಇದೆ ನೋಡ್ಕೊಳ್ಳಿ, ಯಾವ ಕಂಪ್ನಿ ಏನು ಮಾಡ್ತಾ ಇದೆ ಅಂತ ತಿಳ್ಕೊಳ್ಳಿ, ನಿಮ್ಮೊಂದು ಕಾಂಟ್ರಿಬ್ಯೂಷನ್ ಏನಂತ ತಿಳ್ಕೊಳ್ಳಿ, ಹಾಗೂ ಆ ಕಂಪ್ನಿಗೂ ನಿಮಗೂ ಅಟ್ಯಾಚ್ಮೆಂಟ್ ಏನಿದೆ ಅಂತ ತಿಳ್ಕೊಳ್ಳಿ, ಹಾಗೂ ಕಂಪ್ನಿಯಲ್ಲಿ ನೀವು ಜಾಯಿನ್ ಆದರೆ ನಿಮ್ಮದೇ ಆದಂಥ ಪರ್ಸ್ನಲ್ ಎಫೆಕ್ಟ್ ಏನು ಕೊಡ್ತೀರಾ ಅಂತ ತಿಳ್ಕೊಳ್ಳಿ. ಏಕೆಂದರೆ ಇವಕ್ಕೆಲ್ಲ ಫೋಕಸ್ ಹಾಕಬೇಕು, ಬೇಸಿಕ್ ಫೋಕಸ್ ಇದು. ಇದು ಹಾಕಿದಾಗ ಏನಾಗುತ್ತೆ, ನಿಮ್ಮ ಒಂದು ಪ್ರೊಫೈಲ್ಗೆ ನಿಯರೆಸ್ಟ್ ಇರೋದ್ರಿಂದ ಅವರು ಬೇಗ ಸೆಲೆಕ್ಟ್ ಮಾಡ್ತಾರೆ. ಇಲ್ದಿದ್ರೆ ಏನಾಗುತ್ತೆ, ಲಾಂಗ್ ಪ್ರೊಸೆಸ್ ತಗೊಳುತ್ತೆ, ಅವರು ವೇಟಿಂಗ್ ಲಿಸ್ಟಲ್ಲಿ ಇಡುವಂಥದ್ದಾಗುತ್ತೆ, ಶಾರ್ಪ್ ಇಲ್ಲ ಅಂತೇಳಿ ರಿಜೆಕ್ಟ್ ಮಾಡುವಂಥದ್ದಾಗುತ್ತೆ. ಇವೆಲ್ಲನ ತಂದ್ಕೊಳ್ಳಿಕ್ಕೆ ಹೋಗಬೇಡಿ ಸಿಂಹರಾಶಿಯವರು. ಆದಷ್ಟು ಶಾರ್ಪ್ ಆಗಿರಿ, ಮೈಂಡು ಡಿಪ್ರೆಷನಿಗೆ ಹೋಗಬೇಡಿ. ಈಗ ಕಂಟ್ರೋಲಿಗೆ ಬಂದಿದ್ದೀರಾ, ಮತ್ತೆ ನೀವು ಡಿಪ್ರೆಷನಿಗೆ ಹೋದರೆ ಅದರಿಂದ ಹೊರಗಡೆ ಬರೋದು ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಸಿಂಹರಾಶಿಯವರು ಸ್ವಲ್ಪ ಆ್ಯಕ್ಟಿವ್ ಆಗಿರಿ. ಈ ವಾರ ಯಥೇಚ್ಛವಾಗಿ ನಿಮಗೆ ಉದ್ಯೋಗ ಇಲ್ಲದವರಿಗೆ ಉದ್ಯೋಗ ಪ್ರಾಪ್ತಿಯಾಗುತ್ತೆ, ಬಿಸ್ನೆಸ್ ಮಾಡುವವರಿಗೆ ಒಂದಿಷ್ಟು ಅವಕಾಶಗಳು ಸಿಗುವಂಥದ್ದಾಗುತ್ತೆ. ಅವಕಾಶ ಸಿಗದೇ ಇದ್ದರೂ ತೊಂದರೆ ಇಲ್ಲ, ಎಲ್ಲಾದರೂ ಪಾರ್ಟ್ನರ್ಶಿಪ್ಪಲ್ಲಾದರೂ ನಿಮಗೆ ವ್ಯಾಪಾರ ಮಾಡುವಂಥದ್ದಕ್ಕೆ ಕೈ ಹಾಕ್ತೀರಾ ಅಂತಲೇ ಹೇಳ್ಬೋದು. ಹಾಗಾಗಿ ಸಿಂಹರಾಶಿಯವರು ಸ್ವಲ್ಪ ತಾಳ್ಮೆಯಿಂದ ಈ ಎರಡನ್ನು ಬ್ಯಾಲೆನ್ಸ್ ಮಾಡಿದರೆ ತುಂಬ ಉತ್ತಮ. ಅಂದರೆ ಒಂದು ಆಕ್ರಮಣಶೀಲ ನಿಮ್ಮಲ್ಲೇ ಇದೆ ಆಲ್ರೆಡಿ. ಸಿಂಹರಾಶಿಯವರು ನಾವು ಹೇಳ್ಕೊಡುವಂಥದ್ದೇ ಏನೂ ಇಲ್ಲ. ಆಕ್ರಮಣವಾಗಿ ಹೇಗೆ ಅಟ್ಯಾಕ್ ಮಾಡಬೇಕೆಂಬುದು ನಿಮಗೆ ಕರಗತವಾಗಿ ಬಂದುಬಿಟ್ಟಿರುತ್ತೆ ಬೈ ಬರ್ತಿಂತ್ರ. ಹಾಗಾಗಿ ನಮ್ಗಿಂತ ಆಕ್ರಮಣಶೀಲತೆ ನೀವು ಹೊಂದಿದ್ದೀರಾ, ಖಂಡಿತವಾಗಿ ಒಪ್ಕೊಳ್ತೀವಿ. ಬಟ್ ಏನಂದರೆ ಈ ಸಮಯ ಅದರದ್ದಾಗಿದೆ. ಅಂದರೆ ಆಕ್ರಮಣಶೀಲೆಯಲ್ಲಿ ಆಕ್ರಮಣವಾಗಿ ಅಂದರೆ ಒಂದು ಸ್ವಲ್ಪ ಫೋರ್ಸ್ ಇರಲಿ ಕೆಲಸದಲ್ಲಿ ಅಷ್ಟೇ. ಆಕ್ರಮಣ ಅಂದರೆ ಒಡೆಯೋದು ಬಡಿಯೋದಲ್ಲ, ಒಂದು ಸ್ವಲ್ಪ ಫೋರ್ಸ್ ಇರಲಿ ಅಂತ ಅಷ್ಟೇ. ಆಕ್ರಮಣ ಅಂದರೆ ರಭಸ, ಆ ರಭಸ ಇರಲಿ. ಹಾಗೂ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ವೇಗ ಹಚ್ಕೊಳ್ಳಿ. ಅಂದರೆ ಟಾರ್ಗೆಟ್ 7 ದಿನ ಕೊಟ್ಟರೆ 5 ದಿನದಲ್ಲಿ ಮುಗಿಸಿ. ಅಥವಾ ಕಂಪ್ನಿ ನಿಮಗೆ ಮಂಡೇ ಕರೆದಿದ್ದರೆ ಈ ಸಮಯಕ್ಕೆ ಅಂತ ಕರೆದಿದ್ದರೆ 1 ಅವರ್ ಬಿಫೋರ್ ಹೋಗಿ, ಸೊ ಇದರಿಂದ ಏನಾಗುತ್ತೆ, ಕಂಪ್ನಿ ಬಗ್ಗೆ ನಿಮ್ಮಲ್ಲಿರ್ತಕ್ಕಂಥ ವಿಶ್ವಾಸ ಅಂತ ತಿಳ್ಕೊಳ್ತಾರೆ. ಹಾಗೂ ಅಲ್ಲಿ ಕೂತ್ಕೊಳ್ಳುವಾಗ ಒಂದಿಷ್ಟು ಸುತ್ತಮುತ್ತ ಗಮನ ಹರಿಸಬೇಡಿ, ನಿಮ್ಮದೇ ಆದಂಥ ನ್ಯೂಸ್ ಪೇಪರ್ನ ಓದ್ತಾ ಇರಿ, ಅಥವಾ ಅವ್ರು ಇಟ್ಟಿರ್ತಕ್ಕಂಥ ಮ್ಯಾಗ್ಝನ್ ಓದ್ತಾ ಇರಿ. ಹಾಗೂ ಬರ್ತಕ್ಕಂಥ ವ್ಯಕ್ತಿನ ಒಂದು ದೃಷ್ಟಿಯಲ್ಲಿ ನೋಡಲು ಹೋಗಬೇಡಿ. ಏಕೆಂದರೆ ನಿಮ್ಮ ಒಂದು ಹಾವಭಾವ ಅವರು ಅಬ್ಸರ್ವ್ ಮಾಡ್ತಾ ಇರ್ತಾರೆ ಕ್ಯಾಮ್ರಾದಲ್ಲಿ. ಹಾಗಾಗಿ ಸ್ವಲ್ಪ ಈ ಸಿಂಹರಾಶಿಯವರು ಆದಷ್ಟು ಈ ಉದ್ಯೋಗ ಮಾಡುವಂಥವ್ರು ತುಂಬ ಕೇರ್ಫುಲ್ ಆಗಿರಿ. ಈ ಕ್ಯಾಮ್ರಾ ಇದೆ ಅಂತ ತಿಳ್ಕೊಳ್ಳಿ ಎಲ್ಲ ಕಡೆ, ಆ ರೀತಿಯಲ್ಲಿ ಇರಿ, ಅಲರ್ಟ್ ಆಗಿರಿ. ಹಾಗೂ ಏನು ಕೇಳ್ತಾರೆ ನೇರವಾಗಿ ಉತ್ತರ ಕೊಡಿ, ಆದರೆ ಪಾಸಿಟಿವ್ ಇರಲಿ. ಸುಮ್ಮನೆ ಹೂ ಹೇಗೆ ಏನು ಬರುತ್ತೆ ಅದು ಹೇಳೋದ್ರಿಂದ ಕೆಲಸ ಯಾರು ಕೊಡಲ್ಲ. ಸ್ವಲ್ಪ ನಿಯರೆಸ್ಟ್ ಆಗಿರಲಿ, ರಿಯಾಲಿಟಿ ಚೆಕ್ಕಿಗೆ ಇಳೀರಿ, ಕ್ಲೋಸೆಸ್ಟ್ ಆಗಿರಲಿ, ಹಾಗೂ ಅವರಿಗೆ ನಂಬುವಂಥ ರೀತಿಯಲ್ಲಿರಲಿ ಹಾಗೂ ಸತ್ಯವಾಗಿರಲಿ ಅಂತಲೇ ನಾವು ಹೇಳ್ತಾ ಇರೋದು. ಇನ್ನು ಅದೇ ರೀತಿಯಾಗಿ ಆರ್ಥಿಕವಾಗಿ ನಿಮಗೆ ಹೇಳೋದಾದರೆ ಒಂದಿಷ್ಟು ಎಲ್ಲೋ ನಿಮಗೆ ಕಂಟ್ರೋಲ್ ಸಿಗುವಂಥದ್ದಾಗುತ್ತೆ. ಅಂದರೆ ಖರ್ಚುಗಳು ಸ್ವಲ್ಪ ಈ ವಾರ ಕಡಿಮೆ ಬರುವಂಥದ್ದಾಗಿದೆ. ಯಾಕಂದರೆ ನಿಮ್ಮ ವೈಯಕ್ತಿಕ ಕೆಲವು ಚಟಗಳನ್ನು ತ್ಯಾಗ ಮಾಡಿದ್ದೀರಾ. ಸೊ ಅದು ಖುಷಿಯ ವಿಚಾರ. ಅಂದರೆ ವೈಯಕ್ತಿಕವಾಗಿ ಏನೋ ಒಂದು ಬಲವಾದ ಚಟ ಇತ್ತು, ಅದು ತುಂಬ ಖರ್ಚಾಗ್ತಾ ಇತ್ತು, ಅದನ್ನೆಲ್ಲೋ ಈ ವಾರ ನೀವು ಸ್ಟಾಪ್ ಮಾಡ್ತಾ ಇದ್ದೀರಾ. ಅಯ್ಯೋ ಬೇಡಪ್ಪ, ಇದ್ರ ಸವಾಸ, ದುಡ್ಡೇ ಇಲ್ಲ, ನಾಳೆ ಇನ್ನೂ ಕಷ್ಟ ಆಗುತ್ತೆ ಅಂಥೇಳಿ ಅದಕ್ಕೊಂದು ಪೂರ್ಣ ವಿರಾಮ ಇಟ್ಟಿದ್ದೀರಾ. ಹೀಗಾಗಿ ಖರ್ಚುಗಳು ಕಡಿಮೆ ಕಾಣಿಸ್ತಾ ಇದೆ ಅಂತ ಹೇಳ್ಬೋದು. ಇನ್ನು ಆದಾಯದ ಹೊಸ ಹೊಸ ಮಾರ್ಗಗಳು ಈ ವಾರ ಹುಡ್ಕೊಂಡು ಹೋಗ್ತಾ ಇದೆ. ಅಂದರೆ ಒಂದ ನಿಮಗೆ ಉದ್ಯೋಗ ಇಲ್ಲಾಂದರೆ ಜಾಬ್ ಸಿಗುತ್ತೆ, ಅಥವಾ ಬಿಸ್ನೆಸ್ ಮಾಡ್ತೀನಿ ಅಂದರೆ ಅದಕ್ಕೆ ಲೋನ್ ಸಿಗುತ್ತೆ, ಅಥವಾ ಅದಕ್ಕೂ ಕೂಡಿ ಬರಲಿಲ್ಲ ಅಂದರೆ ಎಲ್ಲಾದರೂ ಪಾರ್ಟ್ನರ್ಶಿಪ್ಪಲ್ಲಿ ಸ್ಟಾರ್ಟಿಂಗನ್ನು ಮಾಡ್ಕೊಂಡು ಹೋಗ್ತೀರಾ ಬಿಸ್ನೆಸ್ಸಿಗೆ ಸಣ್ಣ ಪ್ರಮಾಣದಲ್ಲಿ ಅಂತಲೇ ಹೇಳ್ಬೋದು. ಇನ್ನು ಹಳೆಯ ಕೆಲವೊಂದಿಷ್ಟು ಸಾಲಗಳನ್ನು ತೀರಿಸುವಂಥದ್ದು ಈ ವಾರ ಖಂಡಿತವಾಗಿ ಸಿಗುತ್ತೆ. ಯಾಕಂದರೆ ಶನಿ ನಿಮಗೆ ಅಷ್ಟಮದಲ್ಲಿ ಕಾಡ್ತಾ ಇರೋದ್ರಿಂದ ಈ ಸಾಲಗಳಿಂದ ಶತ್ರುಗಳ ಕಾಟನೇ ಇತ್ತು. ಅದನ್ನ ಎಲ್ಲೋ ಒಂದು ಸ್ವಲ್ಪ ಸಣ್ಣ ಪ್ರಮಾಣದಲ್ಲಿ ಎಲ್ಲೋ ಬಡ್ಡಿ ಆಗಿರ್ಬೋದು ಅಥವಾ ಏನೋ ಅವ್ರದ್ದೇ ಆದಂಥ ಒಂದಿಷ್ಟು ಅಸಲಾಗಿರ್ಬೋದು, ಎಲ್ಲೋ ಸ್ವಲ್ಪ ಕೊಟ್ಟು ಅವ್ರನ್ನ ಸಮಾಧಾನ ಮಾಡ್ತೀರಾ, ಸ್ವಲ್ಪ ನೆಮ್ಮದಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ದಾಂಪತ್ಯದಲ್ಲಿ ಸ್ವಲ್ಪ ಪ್ರೀತಿ ಜಾಸ್ತಿ ಆಗುತ್ತೆ ಈ ವಾರ. ಯಾಕೆಂದರೆ ಈ ಸಿಂಹರಾಶಿಯವರು ಸ್ವಲ್ಪ ಪ್ರೀತಿ ಅಂದರೆ ದೂರ, ಯಾಕೋ ಇವ್ರದ್ದು ಕೋಪ ಸಿಂಹದ ರೀತಿಯಲ್ಲಿ ನಾನೇ ರಾಜ, ಎಲ್ಲರೂ ನಾನು ಹೇಳ್ದಂಗೆ ಕೇಳಬೇಕು ಅನ್ನೋ ಒಂದು ಮನಸ್ಥಿತಿ ಇರುವಂಥವ್ರು. ಆದರೆ ಈ ವಾರ ಎಲ್ಲ ಅವರು ಸೇನಾಧಿಪತಿನೂ ಆಗ್ತಾರೆ, ಜನಾರ್ದನನೂ ಆಗ್ಬಿಡ್ತಾನೆ. ಹಾಗಾಗಿ ಇಲ್ಲಿ ಸಿಂಹರಾಶಿಯವರು ಒಂದು ಸ್ವಲ್ಪ ಯಾಕೋ ತಲೆ ಬಾಗಿ ನಡೆಯುವಂಥವ್ರಾಗ್ತಾರೆ ಈ ವಾರ. ಏನೋ ಕೆಲಸ ಆಗಬೇಕಾಗಿದೆ ಅಂತ ಬೇರೆ ಇಲ್ಲ, ಈ ಸಿಂಹರಾಶಿಯವ್ರದ್ದು ನೇರ ನೇರ, ಏನಾದರೂ ತಪ್ಪಾಗಿದ್ದರೆ ಕ್ಷಮೆ ಕೇಳ್ಬಿಡ್ತಾರೆ ಇಮಿಡಿಯೇಟ್ಲಿ, ಇಲ್ಲಮ್ಮ ನನ್ನ ತಪ್ಪಾಯಿತು ಅಂತ. ಬಟ್ ಆ ತಪ್ಪೆಯಲ್ಲೂ ಗಾಂಭೀರ್ಯತೆ ಇರುತ್ತೆ ಅಷ್ಟೇ. ಏನಂದರೆ ಒಂದು ಸ್ವಲ್ಪ ಗಡಸು ವಯಸ್ಸು, ಏನು ಮಾಡಲಿಕ್ಕಾಗಲ್ಲ, ಬೈ ಬರ್ತಿಂತ್ರ ಬಂದಿರೋದನ್ನು ಅವ್ರನ್ನ ಏನು ಕಂಟ್ರೋಲ್ ಮಾಡಲಿಕ್ಕಾಗಲ್ಲ. ಆದರೂ ಕ್ಷಮೆ ಕೇಳ್ತಾರಲ್ಲ, ಅದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಇನ್ನು ಕುಟುಂಬದಲ್ಲಿ ಒಂದಿಷ್ಟು ಜವಾಬ್ದಾರಿಗಳು ಜಾಸ್ತಿ ಆಗುತ್ತೆ ನಿಮಗೆ ಈ ವಾರ.
ಎಲ್ಲೋ ಯಾರದ್ದು ತಂದೆ ತಾಯಿಯಿಂದ ಆಗಿರ್ಬೋದು, ಅಣ್ಣನಿಂದ ಆಗಿರ್ಬೋದು, ಅಥವಾ ಕಂಪ್ನಿಯಲ್ಲಿ ಜವಾಬ್ದಾರಿಗಳಾಗಿರ್ಬೋದು, ಸ್ವಲ್ಪ ಒಂದು ಯಾರೋ ರಜೆ ಹಾಕಿರೋದ್ರಿಂದ ಅವರ ಕೆಲಸವನ್ನು ಕೂಡ ನೀವು ನಿಭಾಯಿಸಬೇಕಾಗತ್ತೆ ಈ ವಾರ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಲ್ಲಿ ಕುಟುಂಬದಲ್ಲಿ ಒಂದಿಷ್ಟು ಬದಲಾವಣೆಗಳನ್ನು ತರಲು ಪ್ರಯತ್ನ ಮಾಡ್ತೀರಾ. ಏನೋ ಖರ್ಚುಗಳಿಂದ ಇರ್ಬೋದು ಅಥವಾ ತೆಗೆದುಕೊಳ್ಳುವಂತಹ ಒಂದಿಷ್ಟು ನಿರ್ಧಾರಗಳಲ್ಲಾಗಿರ್ಬೋದು, ಸ್ವಲ್ಪ ಬದಲಾವಣೆ ಗಾಳಿ ಕುಟುಂಬದಲ್ಲಿ ಬೀಸ್ತಾ ಇದೆ. ಇದಕ್ಕೆ ನಿಮ್ಮ ಕುಟುಂಬ ಸದಸ್ಯರೆಲ್ಲರ ಒಪ್ಪಿಗೆ ಸಿಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಆರೋಗ್ಯ ವಿಷಯಕ್ಕೆ ಬರೋದಾದರೆ ಸ್ವಲ್ಪ ಹೊಟ್ಟೆ ಉರಿ, ಎದೆ ಉರಿ ಮತ್ತು ಈ ಹುಳಿ ತೇಗು ಅಂತೀವಿ, ಅಂದರೆ ಡೈಜೆಷನ್ ಆಗ್ತಾ ಇರಲ್ಲ. ಸೊ ಅದು ಈ ವಾರ ನಿಮಗೆ ಅತಿಯಾಗಿ ಕಾಣುತ್ತೆ. ಹುಳಿ ತೇಗು, ಹೊಟ್ಟೆ ಉರಿ, ಎದೆ ಉರಿ, ಈ ಉರಿ ಜಾಸ್ತಿ ಇರುತ್ತೆ. ಹಾಗಾಗಿ ಸ್ವಲ್ಪ ಗಂಜಿ ಆಗಿರ್ಬೋದು ಅಥವಾ ಎಳ್ನೀರಾಗಿರ್ಬೋದು ಅಥವಾ ಈ ರಾಗಿ ಗಂಜಿ ಆಗಿರ್ಬೋದು, ನಿಂಬೆಹಣ್ಣಿನ ರಸ ನೀರು ತೆಗೆದುಕೊಳ್ಳುವಂಥದ್ದಾಗಿರ್ಬೋದು, ಅಥವಾ ಈ ಗರಿಕೆಯ ಒಂದಿಷ್ಟು ರಸ ಅದನ್ನು ಅರೆದ್ಬಿಟ್ಟು ಅದನ್ನು ಒಂದು 3-4 ಸ್ಪೂನು ಜೇನುತುಪ್ಪದೊಂದಿಗೆ ತೆಗೆದುಕೊಂಡಾಗ ಈ ಒಂದು ಹುಳಿ ತೇಗು ಅಥವಾ ಎದೆ ಉರಿ, ಹೊಟ್ಟೆ ಉರಿ ಸ್ವಲ್ಪ ನಿಮಗೆ ಕಡಿಮೆ ಆಗುತ್ತೆ. ಅಥವಾ ಇದು ಯಾವುದು ಬೇಡ ಅಂತ ಹೇಳಿದ್ರೆ ಡಾಕ್ಟ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಸೊ ಮುಂದೆ ದೊಡ್ಡ ಖರ್ಚುಗಳನ್ನು ಇವಾಗೇ ನೀವು ಸಣ್ಣ ಪ್ರಮಾಣದಲ್ಲಿ ಬಗೆಹರಿಸ್ಕೊಂಡ್ರೆ ತುಂಬ ಉತ್ತಮ ಅಂತಲೇ ಹೇಳ್ಬೋದು. ಇನ್ನು ರೈತಾಪಿ ವರ್ಗದವರಿಗೆ ಈ ವಾರ ಅಷ್ಟು ನಷ್ಟನೂ ಇಲ್ಲ, ಲಾಭನೂ ಇಲ್ಲ ಅಂತ ತಿಳ್ಕೊಳ್ಳಿ. ನಿಮ್ಮ ಒಂದು ಬೆಲೆಗೆ ಅಂತ ಒಂದು ಬೆಲೆ ಬರೋದಿಲ್ಲ. ಸೊ ಹಾಗಾಗಿ ನೀವು ಸ್ವಲ್ಪ ವ್ಯಾಪಾರ ಮಾಡೋದನ್ನು ಕಡಿವಾಣ ಹಾಕ್ಕೊಳ್ತೀರಾ ಈ ವಾರ ಅಂತಲೇ ಹೇಳ್ಬೋದು. ಇನ್ನು ಲಾಯರು, ಕ್ರೀಡಾಪಟ, ಸಿನಿ ರಂಗದವರಂತ ಇರುವಂಥವರಿಗೆ ಅವಕಾಶಗಳು ಸ್ವಲ್ಪ ಕಡಿಮೆ, ಏನು ಮಾಡಲಿಕ್ಕಾಗಲ್ಲ. ಏಕೆಂದರೆ ಶ್ರಾವಣ ಮಾಸ ಈ ಒಂದು ಸಮಯದಲ್ಲಿ ಪೂಜೆ ಪುನಸ್ಕಾರಗಳಿಗೆ ಎಲ್ಲರೂ ಬ್ಯುಸಿಯಾಗಿಬಿಟ್ಟಿರ್ತಾರೆ. ಹಾಗಾಗಿ ನಿಮಗೆ ಅವಕಾಶಗಳು ಸ್ವಲ್ಪ ಕಡಿಮೆ ಅಂತಲೇ ತಿಳ್ಕೊಳ್ಳಿ. ಇನ್ನು ನಿಮಗೆ ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ಈ ವಾರ ಸೂರ್ಯದೇವರಿಗೆ ನಮಸ್ಕಾರ ಹಾಗೂ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠನೆ ಮಾಡಿ. ನಿಮಗೆ ಒಳ್ಳೆ ಭವಿಷ್ಯ ಹಾಗೂ ಆರೋಗ್ಯದ ಬಗ್ಗೆ ಇರತಕ್ಕಂಥ ಒಂದಿಷ್ಟು ಸಮಸ್ಯೆಗಳು ದೂರವಾಗುತ್ತೆ. ಆದಿತ್ಯ ಹೃದಯ ತುಂಬ ಸ್ತೋತ್ರ ಒಳ್ಳೆಯದು. ಸೊ ಈ ಆದಿತ್ಯ ಹೃದಯ ನಿತ್ಯ ಪಠನೆ ಮಾಡೋದ್ರಿಂದ ನಿಮ್ಮಲ್ಲಿ ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಇನ್ನೂ ಚೆನ್ನಾಗಿ ಮೂಡಿಬರುತ್ತೆ ಹಾಗೂ ಆರೋಗ್ಯದಲ್ಲಿ ಸುಧಾರಣೆ ಕಂಡು ಬರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಈ ಒಂದು ವಾರ ಬ್ರಾಹ್ಮಣರಿಗೆ ಈ ಹಿತ್ತಾಳೆ ದೀಪಗಳನ್ನು ಜೋಡಿ ಒಂದು ಸೆಟ್ಟು ಅದನ್ನು ದಾನವಾಗಿ ನೀಡಿ. ಒಂದು ಅಟ್ಲೀಸ್ಟ್ 1 ಅವರು ಅದು ಬೆಳಗುವಷ್ಟು ಎಣ್ಣೆ ಹಿಡಿಯುವಂಥದ್ದಾಗ್ಬೋದು ಅಥವಾ ತುಪ್ಪ ಹಿಡಿಯುವಂಥದ್ದಾಗ್ಬೋದು. ಸೊ ಆ ರೀತಿಯ ಒಂದಿಷ್ಟು ದೀಪಗಳು ಕೊಡಿ ದಾನ ಅಂತೆ. ಸುಮ್ಮನೆ ದಾನ ಅಂದರೆ ಕಾಟಾಚಾರಕ್ಕೆ ಅವು ಇಷ್ಟಿಷ್ಟೇ ಇಷ್ಟು ಕೊಡೋದಿದ್ರೆ ಕೊಡಲಿಕ್ಕೆ ಹೋಗಬೇಡಿ, ಕೈನೂ ಹಾಕ್ಲಿಕ್ಕೆ ಹೋಗಬೇಡಿ ದಯವಿಟ್ಟು. ಕೊಡೋ ಹಾಗಿದ್ರೆ ಒಂದಿಷ್ಟು 1 ಅವರ್ ಆದರೂ ಅದು ಬೆಳಗ್ತಾ ಇರಬೇಕು ದೀಪ. ಸೊ ಇದರಿಂದ ಏನಾಗುತ್ತಂದರೆ ಅದು ಎಷ್ಟು ಚೆನ್ನಾಗಿ ಬೆಳಗುತ್ತೋ ಅಷ್ಟು ನಿಮ್ಮ ಸಮಸ್ಯೆಗಳು ದೂರವಾಗಿ ಹೋಗುತ್ತೆ ಅಷ್ಟೇ. ಸೊ ಇದಾಗಿತ್ತು ಈ ವಾರದ ಸಿಂಹರಾಶಿಯವರ ಫಲಾಫಲಗಳು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ ಹಾಗೂ ನಮ್ಮ SSP Jyotishyalaya YouTube ಚಾನಲನ್ನು ಬೆಂಬಲಿಸಿ ಅಂತ ಕೇಳ್ಕೊಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಕಳೆದ ಒಂದು ತಿಂಗಳಿಂದ ಸಾಪ್ತಾಹಿಕ ಭವಿಷ್ಯ ಆಗಿರ್ಬೋದು, ಮಾಸಿಕ ಭವಿಷ್ಯ ಆಗಿರ್ಬೋದು, ಇನ್ನಿತರ ಶುಭ ಕಾರ್ಯಗಳದ್ದು ಅಥವಾ ಇನ್ನಿತರ ಶುಭ ಸಂದೇಶಗಳಾಗಿರ್ಬೋದು, ಈ ಒಂದು ಯಶಸ್ವಿ ಜ್ಯೋತಿಷಾಲಯದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಿ ಅಂತ ಕೇಳುತ್ತಾ ಇಲ್ಲಿಗೆ ವಿಷಯ ಮುಗಿಸ್ತಾ ಇದ್ವಿ. ಮತ್ತೆ ಮುಂದಿನ ರಾಶಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಶುಭ ಮಸ್ತು, ಶುಭ ಭೂಯಾತ್. ಸರ್ವೇ ಜನ ಸುಖಿನೋ ಭವಂತು.